ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಓಬದೇವನಹಳ್ಳಿ ಪಾರ್ಕ್ ಜಾಗದಲ್ಲಿ ಕೈಗಾರಿಕಾ ತ್ಯಾಜ್ಯ ಡಂಪ್ ಮಾಡಲಾಗಿದೆ. ಈ ತ್ಯಾಜ್ಯ ಡಂಪ್ ಮಾಡಿದ ಕಾರಣದಿಂದಾಗಿ ಊರಿಗೆ ದುರ್ವಾಸನೆ ಹರಡ್ತಾ ಇದೆ. ತ್ಯಾಜ್ಯ ಡಂಪ್ ಮಾಡುವವರ ವಿರುದ್ಧ ಪ್ರಶ್ನೆ ಮಾಡಿದರೆ ದರ್ಪ ತೋರಿಸ್ತಾ ಇದ್ದಾರಂತೆ ಊರಿನ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿದ್ದಾರೆ. ಕೂಡಲೇ ಸಂಬಂಧಪಟ್ಟವರ ವಿರುದ್ಧ ಪೊಲೀಸರು ಕ್ರಮ ಜರುಗಿಸಿ ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.
ಆಮೇಲೆ ಇದನ್ನ ಆತನು ಸ್ವಲ್ಪ ರಾಜಕೀಯ ವ್ಯಕ್ತಿ, ಸ್ವಲ್ಪ ಎಲ್ಲರ ಕಡೆನೂ ಚೆನ್ನಾಗವನೆ. ಮೋಸ್ಟ್ಲಿ ರಾತ್ರಿ ರಾತ್ರಿನೂ ಆತನು ಬಂದು ಜೆ ಸಿ ಬಿಲಿ ಮುಚ್ಚಾಕೋದು ಚಾನ್ಸಸ್ ಇದೆ. ಇದು ಪೂರ್ತಿ ಕಸನ ರಾತ್ರಿ ರಾತ್ರಿ ಮುಚ್ಚಾಕ್ಬೋದು ಅಂಥ ವ್ಯಕ್ತಿ ಆತನು.
ಇಲ್ಲೇ ಕಂಪ್ನಿಗಳು ಇಲ್ಲೇ ಇದಾವೆ.
ಪಕ್ಕ ಕೆ ಡಿ ಪಕ್ಕದಲ್ಲಿ K D B industrial area, Obadenahalli. ಇದು ಸುಣ್ಣಘಟ್ಟ ವ್ಯಾಪ್ತಿಗೆ ಬರುತ್ತಲ್ಲ?
ಇಲ್ಲ,
ಅಲ್ಲ, ಇದು ಸುಣ್ಣಘಟ್ಟ, ಇದು ಓಬದೇನಹಳ್ಳಿ.
ಒಬ್ಬ.
ಹಾಂ,
ಓಕೆ, ಇರ್ರಿ.
ಇರಪ್ಪ, ಯಾರು ಇಲ್ಲಿ ಇಲ್ಲಿ ಬಿಡಕ್? ಹೇ, ಮೊಬೈಲ್ ಬಿಡು, ಮೊಬೈಲ್ ಬಿಡು, ಮೊಬೈಲ್ ಬಿಡು.
ಆಯ್ತಿರು.
ಯಾರು ಇಲ್ಲಿ ಬಿಡಕ್ಕೆ ಹೇಳಿದ್ ನಿಮಗೆ? ಯಾರು ಬಿಡಕ್ಕೆ ಹೇಳಿದ್ ನಿಮಗೆ? ಕಸ ಯಾರು ಬಿಡಕ್ಕೆ ಹೇಳಿದ್ದು? ಯಾರು ಬಿಡಕ್ಕೆ ಹೇಳಿದ್ದು? ನೀವು ಬಿಡ್ತಾ ಇದ್ದೀರಾ ನಂಜೇಗೌಡ್ರ ನೀವು? ಹಾ, ಯಾರು ಬಿಡಕ್ಕೆ ಹೇಳಿದ್ದು? ಯಾರು ಪರ್ಮಿಷನ್ ಕೊಟ್ಟಿದ್ದು ನಿಮಗೆ? ಯಾರು ಪರ್ಮಿಷನ್ ಕೊಟ್ಟಿದ್ದು? ಏನಕ್ಕೆ ಬಂದು ಬಿಡ್ತಾ ಇದ್ದೀರಾ? ಮೊನ್ನೆನೇ ಕಂಪ್ಲೇಂಟ್ ಆಗೈತಾನೆ, ಏನಕ್ಕೆ ಬಂದು ಬಿಡ್ತಾ ಇದ್ದೀರಾ ಇಲ್ಲೇ ಕಸ? ಆ ಬಿಡೋದು ಗಿಡೋದು ಅವೆಲ್ಲ ಇಲ್ಲ.
ಆಯ್ತು ಬಿಡ್ರಿ.
ನಾವು ನಿಲ್ಸು ಗಾಡಿ ಕರ್ಸೀವಿ ನಾವು. ಸ್ಮೆಲ್ಲೆಲ್ಲ ಹೇಳ್ಕೊಂಡ್ರೆ ಇದು ಬಿಡ್ರಿ. ನೀವೇನ ಕಳ್ರು, ನೀವೇ ನೋಡ್ರಿ ಬಿಡ್ತಾ ಇರೋದು. ಊರ್ ಪಕ್ಕ ಹಾಳು ಮಾಡ್ತಾ ಇರೋದೇ ನೀವು. ಬಿಡ್ರಿ ಬಿಡ್ರಿ, ಬರ್ರಿ.
ನಂಜೇಗೌಡ್ರು ತಾನೆ?
ನಂಜೇಗೌಡ್ರು ನೋಡಿ, ಇವರೇ ಈ ಕಚಡ ಕೆಲಸ ಮಾಡ್ತಾ ಇದ್ರೆ ಇನ್ನು ಬೇರೆಯವ್ರ ಊರ್ ಪಕ್ಕ ಹೆಂಗಪ್ಪ?
ಹಾ,
ಹಾ, ನೀವೇ ಕೆಲಸ ಮಾಡ್ತಾ ಇದೀರಲ್ರಿ?
ಇದೊಂದು ತೆಗಿಯೋಣ.
ಹಾ, ಈ ಕೆಲಸ ನೀವೇನ ಮಾಡೋದು? ಹಾ, ಏನ್ ಗುತ್ತಿ ಹಚ್ತೀಯಾ? ಇರೋ ಇರೋ, ನಿಲ್ಸು ನಿಲ್ಸು ನಿಲ್ಸ್ರಿ ನಿಲ್ಸ್ರಿ ಗಾಡಿ, ನಿಲ್ಸ್ರಿ ಗಾಡಿ. ಆಯ್ತು, ನಿಲ್ಸು ಗಾಡಿ, ನಿಲ್ಸು ಎಲ್ಲ. ಏ ಅಡ್ಡ ಮೇಲೆ ಅಡ್ಡ ನಿಲ್ಸ್ಕೊಂಡ ಅದು ಹತ್ಸು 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 ಗಾಡಿ, ಹತ್ಸು ಹತ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸ್ಬೇಕು ನೀನು.
ಲೋಕಲ್
ನಂಜೇಗೌಡನಲ್ಲಿ ಯಾರು
ಹಾಕೋ ವಿಡಿಯೋ ಹಾಕೋನಲ್ಲ, ಟ್ರ್ಯಾಕ್ಟರ್ ಓಡಿಸೋ ನಂಜೇಗೌಡ ವಿಡಿಯೋ ಹಾಕೋನಲ್ಲ, ಗುಡ್ಡದಲ್ಲಿ ನಂಜೇಗೌಡ.
ಚೆನ್ನಾಗಿ ನೀರೆಲ್ಲ ಈಗ ಯಾವ ಕಲರ್ ಬಂದಿತ್ತು ಅಲ್ಲ ಹಾಕ್ಬೇಕು ಅವ್ರೀಗ. ಅವರು ಶಿವಕುಮಾರ್ ಸರ್ ಅಂತ ಅವ್ರ ಹತ್ರ ಮಾತಾಡಿದೆ, ಹೇಳಿದ್ವಿ ನಾವು ಮೂರು ದಿವಸದ ಹಿಂದೆ. ಆ ಹೇಳಿದಾಗ ಸರಿ ನಾನು ಬರ್ತೀನಿ, ನನ್ನ ಜೊತೆ ಸಪೋರ್ಟ್ ಕೊಡ್ರಿ ಅಂತಂದ್ರು. ಸರ್ ಮೊದಲು ನೀವು ಇಲ್ಲಿ ಬನ್ನಿರಿ.
ಇಲ್ಲಿ ವಯಸ್ಸಿರತ್ತಾನೆ ಆತತೆ.
ಸುತ್ತಮುತ್ತಲು ವಾತಾವರಣ ಸರ್ ಈ ಥರ ಕೆಮಿಕಲಿಂದ ಆದರೆ ಇಲ್ಲಿ ಮನುಷ್ಯ ಜೀವನ ಮಾಡೋದು ಕಷ್ಟ ಇದೆ. ಇರಲಿ, ಕೈಗಾರಿಕೆಗಳು ಬರಬೇಕು, ಹೊಸಬರಿಗೆ ಕೆಲಸಗಳು ಬರಬೇಕು, ಓಕೆ. ಸರ್ಕಾರ ಮಾನದ ಮಾನದಂಡ ಇದೆ, ಕೈಗಾರಿಕೆ ತ್ಯಾಜ್ಯ ಎಲ್ಲ ಹಾಕ್ಬೇಕಂತ ಇದೆ. ಅದನ್ನೆಲ್ಲ ಗಾಳಿಗೆ ತೂರಿ ಅವ್ರು ಇಷ್ಟ ಬಂದ ಕೆರೆಗಳು ಹಾಕಿದರೆ ಇಲ್ಲಿ ಹಸುಗಳು, ಜಾನುವಾರುಗಳು, ಮಕ್ಕಳಿಗೆ ಸ್ಮೆಲ್ಲು, ಕೆಮಿಕಲ್ಲು ತುಂಬ ಸುತ್ತಮುತ್ತ ಜನರಿಗೆ ತುಂಬ ಇದರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಸಿ ಇ ಅವರು ಎಲ್ಲ ಅಧಿಕಾರಿ ಸೇರಿ ಈ ಸಮಸ್ಯೆಯನ್ನು ಒಂದು ಸಾಲ್ವ್ ಮಾಡಬೇಕು. ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ಸರಳವಾಗಿ ಜೀವನ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕು ಕೇಳ್ಕೊಂತ ಸರ್.
ಎಷ್ಟು ಫ್ಯಾಕ್ಟ್ರಿಗಳಿದೆ ಸರ್ ಇಲ್ಲಿ?
ಇಲ್ಲಿ ತುಂಬ K D B industry area ತುಂಬ ದೊಡ್ಡದು ಸರ್ ಇದು. ಮುನ್ನೂರೈವತ್ತಕ್ಕೂ ಹೆಚ್ಚು ಫ್ಯಾಕ್ಟ್ರಿಗಳಿದ್ದಾವೆ.
ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಫ್ಯಾಕ್ಟ್ರಿ ಇದಾವೆ ಕಾರ್ಖಾನೆಗಳು.
ಅವ್ರದ್ದು ಗೊತ್ತಿದೆ, ಬಟ್ ಅವರು ಪೊಲ್ಯೂಷನ್ ಮಂಡಳಿಯವರು ಇದ್ಮೇಲೆ ಆ್ಯಕ್ಷನ್ ತೊಗೋಬೇಕು. ಸಂಬಂಧಪಟ್ಟ ಅಧಿಕಾರಿ ಈಗ ಇರಲಿ, ಈಗ ಕೆಲಸಗಳು ಉದ್ಯೋಗಗಳು ಬೇಕು, ಉದ್ಯೋಗ ಕೊಟ್ಟಿದ್ದಾರೆ. ಇಲ್ಲಿ ಘನತ್ಯಾಜ್ಯ ಹಾಕುವಂಥ ಒಂದು ಘಟಕ ವಿಲೇವಾರಿ ಘಟಕ ಇದೆ, ಅಲ್ಲಿ ವಿಲೇವಾರಿ ಮಾಡಿ. ಎಲ್ಲಂದ್ರೆ ಕೆರೆಗೆ ಹಾಕೋದು, ಊರಲ್ಲಿ ಹಾಕೋದು, ಜನ ತೊಂದರೆಗಳು ಮಾಡೋದು ಮಾಡಬೇಡಿ ಅಂತ ಕೇಳ್ಕೊತ ಇದ್ದೀನಿ.
ಏನೇನು ಪ್ರಾಡಕ್ಟ್ ತಯಾರು ಮಾಡಿಸ್ತಾರೆ
ಇಲ್ಲಿ ಸರ್ ಇದು ತುಂಬ ಇದೆ ಸರ್, ಕೆಮಿಕಲ್ ಅಂತ ಹಿಡಿದು ಆಮೇಲೆ ಫುಡ್ ಇಂಡಸ್ಟ್ರಿ ಅಂತ ಹಿಡಿದು ತುಂಬ ಪ್ರಾಡಕ್ಟ್ ಇದೆ.
ಜವಳಿ ಇದೆ, ಕೈಮಗ್ಗ ಇದೆ.
ಜವಳಿ ಇದೆ, ಕೆಮಿಕಲ್ ಇದೆ, ಫುಡ್ ಇಂಡಸ್ಟ್ರೀಸ್ ಇದೆ, ಕೈಮಗ್ಗ ಇದೆ, ಎಲ್ಲ ಥರ ವೇಸ್ಟ್ ತ್ಯಾಜ್ಯಗಳು ತಂದು ಇಲ್ಲಿ ಹಾಕ್ತಾರೆ. ಬಯೋ ಫಾರ್ಮುಲಾ ಇದೆ.
ಸರ್, ಇದು ಒಬ್ದಿನಲ್ಲಿ industrial area, K D B park area ಇದು. ಇದು ಬಂದು ನಮ್ಮ ಅಣ್ಣವ್ರು ಫೋನ್ ಹಾಕ್ರಿ, ಈ ಥರ ಕಸ ಎತ್ಕೊಂಬಂದು ಹಾಕ್ತವ್ರೆ ಅಂದ್ಬಿಟ್ಟು ನಾವು ಒಂದು ಕಿತ ಇದನ್ನೇ ಪರಿಶೀಲನೆ ಮಾಡ್ಬೇಕು ಅಂದ್ಬಿಟ್ಟು ಇದಕ್ಕೆ ಒನ್ ಅವರ್ ಮುಂಚೆನೇ ಬಂದು ನೋಡಿದ್ರೆ ಏಳು ಗಂಟೆ ಸಮಯ, ಮಳೆ ಬರ್ತೈತೆ ಜೋರಾಗಿ. ಆಮೇಲೆ ಇವರು ಟ್ಯಾಕ್ಟ್ರಿಯಲ್ಲಿ ತಗೊಂಬಂದ್ರು, ಅದನ್ನ ನಾವು ಫಾಲೋ ಮಾಡ್ಕೊಂಡು ಬಂದು ನೋಡಿದಾಗ ಇಲ್ಲಿ ಅನ್ಲೋಡ್ ಮಾಡ್ತಾವ್ರೆ, ಎತ್ಕೊಂಬಂದು ವೇಸ್ಟೇಜ್ನೆಲ್ಲ ಎತ್ಕೊಂಬಂದು ಇಲ್ಲಿ ಅನ್ಲೋಡ್ ಮಾಡ್ತಾರೆ. ನಾವು ಕೇಳಕ್ಕೆ ಬಂದಿದ್ದಕ್ಕೆ ನಮ್ಮ ಅಣ್ಣನ ಮೇಲೇ ಟ್ಯಾಕ್ಟ್ರಿ ಹರ್ಸಕ್ಕೆ ಬಂದರು. ಆಮೇಲೆ.